ನಮಸ್ಕಾರ ಸ್ನೇಹಿತರೆ, ಕಲಾಜ್ಯೋತಿ ಅಕಾಡೆಮಿಗೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಮರುಸಿಂಚನದ 7ನೇ ತರಗತಿಯ ಗಣಿತ ವಿದ್ಯಾರ್ಥಿ ಪುಸ್ತಕವನ್ನು ನೋಡೋಣ. ಪುನರ್ಮನನ ಹಾಳೆ 18, ಸುತ್ತಳತೆ ಮತ್ತು ವಿಸ್ತೀರ್ಣ ಭಾಗ 2, ಕಲಿಕಾಫಲ ವಿವಿಧ ಆಕೃತಿಗಳ ಸುತ್ತಳತೆ ಮತ್ತು ವಿಸ್ತೀರ್ಣವನ್ನು ಕಂಡುಹಿಡಿಯುವರು. ಈ ಕೆಳಗೆ ಕೊಟ್ಟಿರುವ ತ್ರಿಭುಜಗಳ ಸುತ್ತಳತೆ ಕಂಡುಹಿಡಿರಿ ಅಂತ ಹೇಳಿದ್ರೆ ಇಲ್ಲಿ 3 ತ್ರಿಭುಜ ಕೊಟ್ಟಾರ, ಅವುಗಳ ಅಳತೆ ಕೊಟ್ಟಾರ, ಸುತ್ತಳತೆ ಕಂಡುಹಿಡಿಯಿರಿ ಅಂತ ಹೇಳ್ಯಾರ. ಈ ಮೂರು ತ್ರಿಭುಜದ ಈ ಸುತ್ತಳತೆ ಕಂಡುಹಿಡಿಬೇಕು ನಾವೀಗ. ಒಂದನೇ ತ್ರಿಭುಜ ABCಯಲ್ಲಿ ಏನಾಗ್ತಿದೆ, ಒಂದು ಸಮಬಾಹು ತ್ರಿಭುಜ. ಹಂಗಂದ್ರೆ ಯಾಕಂದರೆ ಎಲ್ಲ ಬಾಹುಗಳು ಸಮ ಅದಾವ, ಎಲ್ಲ ಬಾಹುಗಳು 4 ಸೆಂಟಿಮೀಟರ್ ಅದಾವು. ಈ ಒಂದನೇ ತ್ರಿಭುಜ ಸುತ್ತಳತೆ ಏನಾಗುತ್ತಾ, 4 4 8, 8 4 12 ಸೆಂಟಿಮೀಟರ್ ಆಗ್ತೈತಿ ಒಂದನೇ ತ್ರಿಭುಜದ ಸುತ್ತಳತೆ. ಎರಡನೇ ತ್ರಿಭುಜದ ಸುತ್ತಳತೆ 3.5 3.5 ಅಂದರೆ 7 ಆಯಿತು. 7 2 9 ಅಂದರೆ 9.5 ಆಯಿತು ಎರಡನೇ ತ್ರಿಭುಜದ ಸುತ್ತಳತೆ. ನೆಕ್ಸ್ಟು ಮೂರನೇ ತ್ರಿಭುಜದ ಸುತ್ತಳತೆ 4 5 9 9 3 12 ಸೆಂಟಿಮೀಟರ್ ಆಯ್ತು ಇದ್ರ ಸುತ್ತಳತೆ. ಕೆಳಗೆ ಕೊಟ್ಟಿರೋ ಆಯತದ ಸುತ್ತಳತೆ ಕಂಡುಹಿಡಿಯಿರಿ ಅಂತ ಕೊಟ್ಟಾರ. ಅವರೇ ಏನು ಮಾಡಿದಾರೆ, ಒಂದು ಆಯತ ಕೊಟ್ಟಿದ್ರೆ ABCD ಅನ್ನೋ ಆಯತ, ಅದರದ ಅಳತೆ 5 ಸೆಂಟಿಮೀಟ್ರ್ ಉದ್ದ ಮತ್ತು 4 ಸೆಂಟಿಮೀಟ್ರ್ ಅಗಲ ಐತಿ. ಆಯತದ ಸುತ್ತಳತೆ ಏನಂತ, ಒಂದ್ರದ್ದು ಉದ್ದ ಮತ್ತು ಪ್ಲಸ್ ಅಗಲ ಪ್ಲಸ್ ಉದ್ದ ಪ್ಲಸ್ ಅಗಲ ಒಂದು ಸೂತ್ರ. ಎರಡು ಉದ್ದಗಳು ಮತ್ತು ಎರಡು ಅಗಲ ಅದಾವೆ ಇದ್ರೊಳಗೆ. ಅದನ್ನು ಏನು ಮಾಡಿ ಎರಡನ್ನು ಕಾಮನ್ ತೊಗೊಂಡಿವಿ, ಹಾಗಾಗಿ ಉದ್ದ ಪ್ಲಸ್ ಅಗಲ ಏನಾಯಿತು ಬಂತು. ಹಾಗಾಗಿ ಮಾದರಿ ABCD ಆಯತದ ಸುತ್ತಳತೆ 2 ಇಂಟು ಉದ್ದ ಪ್ಲಸ್ ಅಗಲ ಅನ್ನೋದೇನಾಯಿತು ಒಂದು ಸೂತ್ರ ಆಯಿತು. ಈಗ ಉದ್ದ 4 ಸೆಂಟಿಮೀಟ್ರ್ ಐತಿ, ಅಗಲ 5 ಸೆಂಟಿಮೀಟ್ರ್ ಐತಿ. 4 5 ಕೂಡಿ 9 ಆಯಿತು, 9 2 18. ಹಾಗಾಗಿ ಈ ಆಯತದ ಸುತ್ತಳತೆ ಏನಾಯಿತು, 18 ಸೆಂಟಿಮೀಟ್ರ್ ಆಯಿತು. ನಾವು ಇದನ್ನು ಹಾಗೆ ಕೂಡಿಸೋದ್ರ ಮೂಲಕನೂ ನಮ್ಗೆ 18 ಬರುತ್ತೆ. 5 5 10, 10 4 14, 4 18 ಸೆಂಟಿಮೀಟ್ರ್ ಸುತ್ತಳತೆ. ಸೂತ್ರ ಸಹಾಯದಿಂದ ಅದೇ ಬಂತು. ನಾವು ಅದನ್ನು ಕೂಡಿಸಿದಾಗನೂ ಕೂಡ 18 ಸೆಂಟಿಮೀಟ್ರ್ ಬಂತು. ಆ ಥರ ನಾವು ಉಳಿದ ಆಕೃತಿಗಳ ಆಯತದ ಏನು ಮಾಡ್ಬೇಕು, ನಾವು ಸುತ್ತಳತೆ ಕಂಡುಹಿಡಿಬೇಕು. PQRS ಅನ್ನೋದು ಒಂದು ಆಯತ ಐತಿ, ಇದರದ್ದು ಸುತ್ತಳತೆ ಕಂಡುಹಿಡಬೇಕು. ಸೂತ್ರ ಏನು, 2 ಇಂಟು ಉದ್ದ ಪ್ಲಸ್ ಅಗಲ ಅಂತ ಐತಿ. ಉದ್ದ 2 ಸೆಂಟಿಮೀಟ್ರ್, ಅಗಲ 4 ಸೆಂಟಿಮೀಟ್ರ್, ಅವೆರಡನ್ನು ಕೂಡಿಸಿದಾಗ 6 ಆಯಿತು, 6 12 ಆಯಿತು. ನೆಕ್ಸ್ಟ್ ಇನ್ನೊಂದು PQRS ಅನ್ನೋದು ಆಯತ ಐತಿ. ಈಗಳ ಸೂತ್ರ ಏನೈತಪ್ಪ, ಆಯತದ ಸುತ್ತಳತೆ is equal to 2 into ಉದ್ದ ಪ್ಲಸ್ ಅಗಲ. ಉದ್ದ ಅಂದ್ರೆ 6 ಸೆಂಟಿಮೀಟ್ರ್, ಅಗಲ 8 ಸೆಂಟಿಮೀಟರು. ಎರಡನ್ನು ಕೂಡಿಸಿದಾಗ ನಮಗೆ 14 ಬಂತು. 14 ಏಳೆ 28 ಸೆಂಟಿಮೀಟ್ರ್ ಅನ್ನೋದು ಈ ಆಯತದ ಸುತ್ತಳತೆ ಆಯಿತು. ನೆಕ್ಸ್ಟ್ ಕೆಳಗೆ ಕೊಟ್ಟಿರುವ ಆಯತದ ವಿಸ್ತೀರ್ಣವನ್ನು ಕಂಡುಹಿಡಿರಿ ಅಂತಂದ್ರೆ ಒಂದು ಆಯತ ಕೊಟ್ಟಾರೆ 8 ಸೆಂಟಿಮೀಟ್ರ್ ಮತ್ತು 6 ಸೆಂಟಿಮೀಟ್ರ್ ಉದ್ದ, 8 ಸೆಂಟಿಮೀಟ್ರ್ ಅಗಲ ಇರುವಂಥದ್ದು. ಆಯತದ ವಿಸ್ತೀರ್ಣ ಕಂಡುಹಿಡಿಯೋ ಸೂತ್ರ ಏನಪ್ಪ ಅಂದ್ರೆ ಉದ್ದ ಇಂಟು ಅಗಲ. ಉದ್ದ ಅಂದರೆ 6 ಸೆಂಟಿಮೀಟ್ರ್, ಅಗಲ ಅಂದರೆ 8 ಸೆಂಟಿಮೀಟರ್. PQRS ಅನ್ನೋದೊಂದು ಆಯತ ಐತಿ. ಇದರ ವಿಸ್ತೀರ್ಣ, ಆಯತದ ವಿಸ್ತೀರ್ಣ is equal to ಉದ್ದ ಇಂಟು ಅಗಲ. ಉದ್ದ ಅಂದರೆ 10 ಸೆಂಟಿಮೀಟ್ರ್, ಅಗಲ 8 ಸೆಂಟಿಮೀಟ್ರ್, 10 ಎಂಟ್ಲೆ 80 ಅನ್ನೋದು ಈ ತ್ರಿಭುಜದ ಈ ಆಯತದ ಸುತ್ತಳತೆ ಆಯಿತು. ನೆಕ್ಸ್ಟ್ ಆಯತ MNOP ಅನ್ನೋದು, ಇದರ ಒಂದು ಬಾಹು 9.5 ಐತಿ, ಇನ್ನೊಂದು ಬಾಹು 6.5 ಐತಿ. ಹಾಗಾಗಿ ಇದ್ರದ್ದು ಆಯತ ವಿಸ್ತೀರ್ಣ ಕಂಡುಹಿಡಿಬೇಕು. ಉದ್ದ ಇಂಟು ಅಗಲ 9.5 ಇಂಟು 6.5ನ್ನು ನಾವು ಗುಣಿಸೋದ್ರಿಂದ ಏನಾಗುತ್ತೆ? 61.75 ಉತ್ತರ ಸಿಗುತ್ತೆ. ಈ ಆಯತದ ವಿಸ್ತೀರ್ಣ 61.75 ಸೆಂಟಿಮೀಟರ್ ಸ್ಕ್ವೇರ್ ಆಯಿತು. ನೆಕ್ಸ್ಟ್ ಕೆಳಗೆ ಕೊಟ್ಟಿರುವ ಚೌಕಗಳ ಸುತ್ತಳತೆ ಮತ್ತು ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂದ್ರೆ ಒಂದು ಮಾದರಿ ಕೊಟ್ಟಾರ. MNOP ಅನ್ನೋದು ಒಂದು ಚೌಕ, ಚೌಕದ ಸುತ್ತಳತೆ 4 ಇಂಟು ಒಂದು ಬಾಹುವಿನ ಉದ್ದ, 4 ಇಂಟು 5, ಒಂದು ಬಾಹುವಿನ ಉದ್ದ 5 ಐತಿ, ಹಾಗಾಗಿ 4 ಐದಲೇ 20 ಆಯಿತು. ಚೌಕದ ಸುತ್ತಳತೆ 20 ಸೆಂಟಿಮೀಟ್ರ್ ಆಯಿತು. ನಾವು ಇದನ್ನು ಹಾಗೆ ಕುಣಿಸಿದ್ರೂ 5 5 10 15 20 ಆಯಿತು. ಸುತ್ತಳತೆ 20 ಸೆಂಟಿಮೀಟರ್ ಆಯಿತು. ಚೌಕದ ವಿಸ್ತೀರ್ಣ ಸೂತ್ರ ಬಾಹು ಇಂಟು ಬಾಹು. ಒಂದು ಬಾಹು ಏನು 5 ಐತಿ, ಇನ್ನೊಂದು ಅದೇ ಬಾಹು 5 ಐತಿ, 5 ಐದಲೇ 25 ಸೆಂಟಿಮೀಟ್ರ್ ಸ್ಕ್ವೇರ್ ಮಾದರಿ. ನೆಕ್ಸ್ಟ್ ನಮಗೊಂದು ಚೌಕ ಕೊಟ್ಟಾರ EFGH ಅಂತ. ಒಂದು ಬಾಹುವಿನ ಉದ್ದ 3 ಸೆಂಟಿಮೀಟ್ರ್ ಅಂದರೆ ಎಲ್ಲ ಬಾಹುನು 3 ಸೆಂಟಿಮೀಟ್ರ್ ಇರ್ತವೆ. ಯಾಕಂದರೆ ಚೌಕದ ಎಲ್ಲ ಬಾಹುಗಳು ಸಮ ಇರ್ತವು, ಎಲ್ಲ ಕೋನಗಳು ಸಮ ಇರ್ತವು 90 ಡಿಗ್ರಿಗೆ. ಚೌಕದ ಸುತ್ತಳತೆ ಕಂಡುಹಿಡಿಯೋ ಸೂತ್ರ 4 ಇಂಟು ಒಂದು ಬಾಹುವಿನ ಉದ್ದ. 4 4 4 ಯಾಕಂದರೆ 4 ಬಾಹು ಅದಾವಂತ. ಒಂದು ಬಾಹುವಿನ ಉದ್ದ 3 ಸೆಂಟಿಮೀಟರ್, 4 ಮೂರಲೆ 12 ಸೆಂಟಿಮೀಟರ್ ಸುತ್ತಳತೆ ಆಯಿತು. ವಿಸ್ತೀರ್ಣ ಎ ಸ್ಕ್ವೇರ್ ಅಥವಾ ಬಾಹು ಇಂಟು ಬಾಹು. ಎ ಸ್ಕ್ವೇರ್ 3 ಇಂಟು 3 ಅಂದರೆ 3 ಮೂರಲೆ 9 ಆಯಿತು. ಈ 3 ಸೆಂಟಿಮೀಟರ್ ಅಳತೆ ಇರುವ ಚೌಕದ ವಿಸ್ತೀರ್ಣ 9 ಸೆಂಟಿಮೀಟರ್ ಸ್ಕ್ವೇರ್ ಆಯಿತು. ನೆಕ್ಸ್ಟ್ ಎರಡನೇದು ABCD ಅನ್ನೋ ಚೌಕ ಕೊಟ್ಟಾರ. ಅದರ ಒಂದು ಬಾಹುವಿನ ಉದ್ದ 2 ಸೆಂಟಿಮೀಟರ್ ಆಯಿತು. ಅದರದ್ದು ಸುತ್ತಳತೆ 4 ಇಂಟು ಒಂದು ಬಾಹುವಿನ ಉದ್ದ 2 ಐತಿ, ಹಾಗಾಗಿ 4 7 8 ಆಯಿತು. 8 ಸೆಂಟಿಮೀಟರ್ ಅನ್ನೋದು ಈ ಚೌಕದ ಸುತ್ತಳತೆ. ಹಾಗಾಗಿ ಇದೇ 2 ಸೆಂಟಿಮೀಟರ್ ಅಳತೆ ಇರುವ ಚೌಕದ ವಿಸ್ತೀರ್ಣ ಏನು ಕಂಡುಹಿಡಿಯೋದು ಹೆಂಗಪ್ಪ ಅಂದ್ರೆ ಚೌಕದ ವಿಸ್ತೀರ್ಣ is equal to ಬಾಹು ಇಂಟು ಬಾಹು. ಒಂದು ಬಾಹುವಿನ ಉದ್ದ ಏನಿದೆ 2 ಐತಿ, ಹಾಗಾಗಿ 2 ಇಂಟು 2 2 7 4 ಸೆಂಟಿಮೀಟರ್ ಸ್ಕ್ವೇರ್ ಅನ್ನೋದು ಈ ಚೌಕದ ವಿಸ್ತೀರ್ಣ ಆಯಿತು. ಒಂದು ಆಯತಾಕಾರದ ಆಟದ ಮೈದಾನದ ಉದ್ದವು 200 ಮೀಟರ್ ಮತ್ತು ಅಗಲವು 150 ಮೀಟರ್ ಇದೆ. ರಾಜುವು ಈ ಮೈದಾನದ ಸುತ್ತಲೂ ಒಂದು ಸುತ್ತು ಹಾಕಿದರೆ ಅವನು ಒಟ್ಟು ಎಷ್ಟು ಮೀಟರ್ ಸುತ್ತಿದಂತಾಗುತ್ತದೆ? ಆಯತಾಕಾರದ ಆಟದ ಮೈದಾನ ಐತಿ, ಅದರ ಉದ್ದ 200 ಮೀಟರ್, ಅಗಲ 150 ಮೀಟರ್ ಐತಂತ. ಸುತ್ತಳತೆ ಕಂಡುಹಿಡಿಯೋ ಸೂತ್ರ ನಮ್ಗೆ ಗೊತ್ತೈತಿ, 2 ಇಂಟು ಉದ್ದ ಪ್ಲಸ್ ಅಗಲ. ಉದ್ದ ಅಂದರೆ 200 ಪ್ಲಸ್ ಅಗಲ 150, 200 150 ಕೂಡಿ 350 ಆಯಿತು. ಅದನ್ನು 2ರಿಂದ ಗುಣಿಸ್ಬೇಕು ನಾವು, ಹಾಗಾಗಿ 700 ಸೆಂಟಿಮೀಟರ್ ಆಯಿತು. ಈ ಆಯತಾಕಾರದ ಆಟದ ಮೈದಾನದ ಸುತ್ತಳತೆ 700 ಸೆಂಟಿಮೀಟರ್ ಆಯಿತು. ಹಾಗಾಗಿ ಅವನು ಒಂದು ಸುತ್ತು ಸುತ್ತಾಕ 700 ಸೆಂಟಿಮೀಟರ್ ಸುತ್ತಬೇಕಾಗುತ್ತಾ. ಒಂದು ವರ್ಗಾಕಾರದ ತೋಟದ ಉದ್ದವು 250 ಮೀಟರ್ಗಳಾದರೆ ತೋಟದ ಸುತ್ತಲೂ 2 ಸುತ್ತು ತಂತಿ ಬೇಲಿ ಹಾಕಲು ಎಷ್ಟು ಮೀಟರ್ ಉದ್ದದ ತಂತಿ ಬೇಕಾಗುತ್ತದೆ? ಅಂದ್ರೆ ಫಸ್ಟ್ ನಾವೇನು ಮಾಡ್ಬೇಕಿದ್ರೆ ಸುತ್ತಳತೆ ಕಂಡುಹಿಡಿಬೇಕು. ಚೌಕಾಕಾರದ ತೋಟ ಐತಂತ, ವರ್ಗ ಅಂದರೂ ಒಂದ, ಚೌಕ ಅಂದರೂ ಒಂದ. ಅದರದ್ದು 250 ಮೀಟರ್ ಉದ್ದ ಐತಂತ ಒಂದು ಬಾಹು.
ಹಾಗಾಗಿ ಫಸ್ಟ್ ನಾವು ಚೌಕದ ಸುತ್ತಳತೆ ಕಂಡುಹಿಡಬೇಕು. ಚೌಕದ ಸುತ್ತಳತೆ ಸೂತ್ರ 4 ಇಂಟು ಒಂದು ಬಾಹುವಿನ ಉದ್ದ. 4 ಇಂಟು ಒಂದು ಬಾಹುವಿನ ಉದ್ದ ಎಷ್ಟೈತಿ? 250 ಮೀಟರ್ ಐತೆ ಅಂತ. 250ನ್ನು 4ರಿಂದ ಗುಣಿಸೋದ್ರಿಂದ ನಮಗೆ 1000 ಮೀಟರ್ ಸಿಗುತ್ತಾ. ಹಂಗಾರೆ ಒಂದು ಸರಿ ಸುತ್ತಾಕ ಅಂದ್ರೆ ಒಂದು ಸರಿ ತಂತಿ ಬೆಲೆ ಹಾಕಕ್ಕೆ 1000 ಮೀಟ್ರ್ ಆಯ್ತು. ಅವ್ರು ಎರಡು ಸುತ್ತು ತಂತಿ ಬೆಲೆ ಅಂದ್ರೆ ಹಾಗಾಗಿ ಇಂಟು ಎರಡರಲ್ಲಿ ನಾವು ಗುಣಿಸ್ಕೋಬೇಕು. ಮೂರು ಸುತ್ತಂದರೆ ಇಂಟು ಮೂರಲ್ಲೇ ಗುಣಿಸ್ತಿದ್ವಿ. ಈಗ ಎರಡರಲ್ಲಿ ಅಂದ್ರೆ ಎರಡರಲ್ಲೇ ಗುಣಿಸಿದ್ರೆ 2000 ಮೀಟರ್ ಬೇಕು. ಹಾಗಂದ್ರೆ ಎಷ್ಟು ತಂತಿ ಬೇಕಂದ್ರೆ 2000 ಮೀಟರ್ ತಂತಿ ಬೇಕು ಅವ್ರಿಗೆ. ನೆಕ್ಸ್ಟ್ ಪ್ರಶ್ನೆ, ಒಂದು ಪುಸ್ತಕದ ಉದ್ದ 25 ಸೆಂಟಿಮೀಟರ್ ಮತ್ತು ಅಗಲ 20 ಸೆಂಟಿಮೀಟರ್ ಇದ್ದರೆ ಅದರ ವಿಸ್ತೀರ್ಣ ಕಂಡುಹಿಡಿಯಿರಿ ಅಂದ್ರೆ, ಹಂಗಂದ್ರೆ 25 20 ಅಂದ್ರೆ ಆಯತಾಕಾರ ಇದು ಪುಸ್ತಕ. ಆಯತಾಕಾರದ ಪುಸ್ತಕದ ವಿಸ್ತೀರ್ಣ ಸೂತ್ರ ಗೊತ್ತೈತೆ ನಮಗೆ, ಉದ್ದ ಇಂಟು ಅಗಲ. ಉದ್ದ ಅಂದ್ರೆ 25, ಅಗಲ 20 ಸೆಂಟಿಮೀಟ್ರ್. ಅವೆರಡನ್ನ ಗುಣಿಸೋದ್ರಿಂದ ನಮಗೆ 500 ಸೆಂಟಿಮೀಟರ್ ಸ್ಕ್ವೇರ್ ಬರುತ್ತೆ. ಹಾಗಾಗಿ ಈ ಪುಸ್ತಕದ ವಿಸ್ತೀರ್ಣ 500 ಸೆಂಟಿಮೀಟರ್ ಸ್ಕ್ವೇರ್ ಅಥವಾ 500 ಚದರ ಸೆಂಟಿಮೀಟರ್. ಒಂದು ವರ್ಗಾಕಾರದ ಕೊಠಡಿಯ ಉದ್ದ 8 ಮೀಟರ್ ಇದ್ದರೆ ಕೊಠಡಿಯ ವಿಸ್ತೀರ್ಣ ಕಂಡುಹಿಡಿಯಿರಿ ಅಂದ್ರೆ, ವರ್ಗಾಕಾರ ಅಂದರೆ ಚೌಕ 8 ಮೀಟರ್ ಐತಂತ. ಅದರ ವಿಸ್ತೀರ್ಣ ಕಂಡುಹಿಡಿಯೋಕ್ಕೆ ಸೂತ್ರ ಬಾಹು ಇಂಟು ಬಾಹು. ಒಂದು ಬಾಹು 8 ಮೀಟರ್ ಐತಿ, ಎಂಟು ಎಂಟ್ಲೆ 64 ಆಯ್ತು. ಹಾಗಂದ್ರೆ 8 ಮೀಟರ್ ಉದ್ದದ ವರ್ಗಾಕಾರದ ಕೊಠಡಿಯ ವಿಸ್ತೀರ್ಣ 64 ಮೀಟರ್ ಸ್ಕ್ವೇರ್ ಅಥವಾ 64 ಚದರ ಮೀಟರ್ಗಳು. Thanks for watching. ಧನ್ಯವಾದಗಳು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.